R C B ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ಸೋತ ನಂತರ ನಾಯಕ ಸಂಜು ಸ್ಯಾಮ್ಸನ್ ಹೇಳಿದ್ದೇನು? ಆರ್ ಸಿ ಬಿ ವಿರುದ್ಧ ರಾಜಸ್ಥಾನ್ ರಾಯಲ್ಸ್ ತಂಡ ಟೋಟಲು ಕಡಿಮೆನ ಹೊಡೆದ್ರು, ಒನ್ ಸೆವೆಂಟಿ ತ್ರೀ ಹೊಡೆದ್ರು. ಆರ್ ಸಿ ಬಿ ತಂಡ ಅದನ್ನು ಉತ್ತರವಾಗಿ ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ. ಸಂಜು ಸ್ಯಾಮ್ಸನ್ ಸೋತ ನಂತರ ಈ ಕಾರಣಕ್ಕೆ ನಾವು ಸೋತಿದ್ದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಕಾರಣ ಏನು, ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸಂಜು ಸ್ಯಾಮ್ಸನ್ ಇಂಗ್ಲೀಷಲ್ಲಿ ಹೇಳಿದ್ರು, ನಾನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ. ಸಂಜು ಸ್ಯಾಮ್ಸನ್ ಹೇಳಿದ್ದೇನಪ್ಪ ಅಂದರೆ, ಈ ಒಂದು ವಿಕೆಟು ಹೆಂಗೆ ಬಿಹೇವ್ ಮಾಡುತ್ತೆ ಅಂತ ನಮಗೂ ಕೂಡ ಗೊತ್ತಿರಲಿಲ್ಲ. ಆದರೆ ಆರ್ ಸಿ ಬಿ ತಂಡ ಚೆನ್ನಾಗಿ ಆಡಿದೆ. ನಾವು ಬ್ಯಾಟಿಂಗ್ ಇನ್ನೂ ಕೂಡ ಚೆನ್ನಾಗಿ ಇಂಪ್ರೂವ್ ಮಾಡ್ಬೋದಾಗಿತ್ತು. ಜೈಸ್ವಾಲ್ ಚೆನ್ನಾಗಿ ಆಡ್ತಾರೆ, ವಿಕೆಟ್ಸ್ ಕೂಡ ಕೈಯಲ್ಲಿತ್ತು. ನಾವು ಒನ್ ನೈಂಟಿ ಟೂ ಹಂಡ್ರೆಡ್ ಹೊಡಿಬೋದಾಗಿತ್ತು. ಈ ಪಿಚ್ಚಲ್ಲಿ ನಮ್ಗೆ ಹೊಡೆಯೋದಕ್ಕಾಗಿಲ್ಲ, ನಮ್ಮ ಮಿಸ್ಟೇಕು, ಪಿಚ್ನ ಕರೆಕ್ಟಾಗಿ ರೀಡ್ ಮಾಡಿಲ್ಲ. ಆರ್ ಸಿ ಬಿ ತಂಡದ ಆಟಗಾರ ಸಾಲ್ಟು ಸೂಪರಾಗಿ ಆಡಿದ್ದಾರೆ, ಅದಕ್ಕೆ ಅವರು ಗೆದ್ದಿದ್ದಾರೆ. ವಿರಾಟ್ ಕೊಹ್ಲಿ ಕೂಡ ಚೆನ್ನಾಗಿ ಆಡಿದ್ರು. ನಮಗೆ ಸಖತ್ ಕಷ್ಟ ಆಯಿತು ಬ್ಯಾಟಿಂಗ್ ಆಡೋದಕ್ಕೆ, ಬೌಲಿಂಗು ಕೂಡ ಸಖತ್ ಈಸಿ ಇರಲಿಲ್ಲ. ಸಾಲ್ಟು ಹೊಡೆಯೋ ಟೈಮಲ್ಲಿ ನಮಗೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ, ಅದಕ್ಕೆ ನಾವು ಸೋತೋದ್ವಿ ಅಂತ ಸಂಜು ಸ್ಯಾಮ್ಸನ್ ಸೋಲನ್ನು ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಮ್ಯಾಚು ನಾವು ಸವಾಯ್ ಮಾನ್ಸಿಂಗ್ ಸ್ಟೇಡಿಯಮಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತೀರಿ ಅಂತ ಸಂಜು ಅಣ್ಣ ಹೇಳಿದ್ದಾರೆ. ಸಂಜು ಅಣ್ಣ ಕ್ಲಿಯರ್ ಕಟ್ಟಾಗಿ ಹೇಳಿದ್ರು, ನಾವು ಈ ಒಂದು ಕಾರಣಕ್ಕೆ ಸೋತಿದ್ದೀವಿ ಅಂತ. ಆರ್ ಸಿ ಬಿ ತಂಡ I P ಎಲ್ನ ಪ್ರಮುಖವಾದಂಥ ವೆನ್ಯೂಗಳಲ್ಲಿ ಗೆಲ್ತಾ ಬರ್ತಿದೆ. ಚಿನ್ನಸ್ವಾಮಿಯಲ್ಲಿ ಸೋತಿರ್ಬೋದು, ಟಾಸ್ ತುಂಬ ಇಂಪಾರ್ಟೆಂಟು. ಟಾಸ್ ಗೆದ್ದರೆ ಚಿನ್ನಸ್ವಾಮಿಯಲ್ಲಿ ಮ್ಯಾಚ್ ಗೆಲ್ಬೋದು.